ಸರ್.
ಸ್ವಲ್ಪ ಹಿಂದೆ ಬರ್ರಿ.
ಸರ್, ಎದ್ರಿ ಸರ್.
ಸ್ವಲ್ಪ.
ಫೀಲ್ಡ್ ನೋಡ್ಲಿ.
ಸ್ವಲ್ಪ ಈ ಕಡೆ ಬರ್ರಿ.
ಸರ್, ಫೀಲ್ಡ್ ನೋಡಿ.
ನೋಡ್ಬೇಕಲ್ಲ.
ರೈಟ್ ಸರ್.
ಸರ್, ದಯವಿಟ್ಟು.
ನೋಡಿ ನೋಡಿ.
ಸರ್.
ಹಾಂ, ರೈಟ್ ನೋಡಿ.
ನೋಡ್ರಿ ಅಲ್ಲಿ ಸ್ವಲ್ಪ ಸರ್, ಯಜಮಾನ್ರೆ, ಸ್ವಲ್ಪ ಸರ್ ಹಿಂದಕ್ಕೆ ತಗೊಳ್ರಿ. ಹಾಂ.
ನೋಡಿ ನೋಡಿ. ಹತ್ತು ಮ್ಯಾಟ್ರ್, ಹತ್ತು ಮ್ಯಾಟ್ರ್. ಈ ಕಡೆ ನೋಡ್ಲಿ. ಸಾಕು ಸಾಕು ಸಾಕು.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, ಕಲಬುರಗಿ. ಮೊಬೈಲ್ ನಂಬರ್ 9380736005ಗೆ ಸಂಪರ್ಕಿಸಿ.